ಗ್ರಾಮದ ಅನುಕೂಲಕ್ಕೆ ಗೋಮಾಳ ಸರ್ಕಾರಿ ಭೂಮಿ ನೀಡಲಿ ಎಂದು ಜಿಲ್ಲಾ ಪಂಚಾಯಿತಿ ಮುಂದೆ ಜಿಲ್ಲಾ ಮಂತ್ರಿಗಾಗಿ ಕಾದು ಕುಳಿತ ಶಾಂತಿಗ್ರಾಮ ಹೋಬಳಿಯ ಕೌಶಿಕ ಗ್ರಾಮದ ಗ್ರಾಮಸ್ಥರು.
ತಾಲೂಕು ಶಾಂತಿಗ್ರಾಮ ಹೋಬಳಿ ಕೌಶಿಕ ಗ್ರಾಮದಲ್ಲಿರುವ ಗೋಮಾಳವಾದ ಸರ್ಕಾರಿ ಜಮೀನನ್ನ ಗ್ರಾಮಸ್ಥರುಗಳ ಅನುಭೋಗಕ್ಕೆ ಸಂರಕ್ಷಣೆ ನೀಡುವುದರ ಜೊತೆಗೆ ಈ ಜಮೀನನ್ನ ಯಾವುದೇ ಅನ್ಯ ಉದ್ದೇಶಗಳಿಗೆ ಮಂಜೂರು ಮಾಡದೆ ಗ್ರಾಮಸ್ಥರುಗಳು ಜಾನುವಾರುಗಳನ್ನ ಮೇಯಿಸಲು ಹಾಗೂ ಗ್ರಾಮದ ಮೂಲಭೂತ ಸೌಲಭ್ಯಗಳಿಗೆ ಬಳಸಲು ಅನುಕೂಲ ಮಾಡಿಕೊಡಲು ಆಗ್ರಹಿಸಿ ಜಿಲ್ಲಾ ಪಂಚಾಯಿತಿ ಮುಂದೆ ಕುಳಿತು ಜಿಲ್ಲಾ ಉಸ್ತುವಾರಿ ಸಚಿವರ ಆಗಮನಕ್ಕೆ ಕಾದು ಕುಳಿತರು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎನ್ ರಾಜಣ್ಣ ಅವರು ಜಿಲ್ಲಾ ಪಂಚಾಯಿತಿ ಸಭೆಯಲ್ಲಿ ಪಾಲ್ಗೊಂಡಿದ್ದು ವಾಪಸ್ ಬರುವವರೆಗೂ ಹೊರಗೆ ಕಾದು ಕುಳಿತರು. ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್ ದ್ಯಾವೇಗೌಡ ಮತ್ತು ಗ್ರಾಮಸ್ಥರಾದ ರಾಧಾ ಮಾಧ್ಯಮದೊಂದಿಗೆ ಮಾತನಾಡಿ, ಕೌಶಿಕ ಗ್ರಾಮದ ಗ್ರಾಮಸ್ಥರುಗಳಾದ ನಾವು ತಮ್ಮಲ್ಲಿ ಈ ಮೂಲಕ ಭಿನ್ನವಿಸಿಕೊಳ್ಳುವುದೇನೆಂದ್ರೆ, ಹಾಸನ ತಾಲೂಕು ಶಾಂತಿಗ್ರಾಮ ಹೋಬಳಿ ಕೌಶಿಕ ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಇಪ್ಪತ್ತೆಂಟು ಮತ್ತು ಮುನ್ನೂರ ಇಪ್ಪತ್ತೊಂಬತ್ತರಲ್ಲಿ ಒಟ್ಟು ಎಪ್ಪತ್ತೆರಡು ಪಾಯಿಂಟ್ ಎರಡು ಮೂರು ಎಕರೆ ಗೋಮಾಳದ ಜಮೀನು ಇದ್ದು, ಇದರಿಂದ ಕೌಶಿಕ ಗ್ರಾಮದವರುಗಳಿಗೆ ತುಂಬಾ ಅನುಕೂಲಕರವಾಗಿರುತ್ತೆ. ಈ ಗೋಮಾಳದ ಜಮೀನಿನಿಂದಾಗಿ ಗ್ರಾಮದ ಹಲವಾರು ಕುಟುಂಬಗಳು ಹೈನುಗಾರಿಕೆಯನ್ನ ಅವಲಂಬಿಸಿಕೊಂಡು ಜೀವನ ನಡೆಸಿಕೊಂಡು ಬಂದಿದ್ದು ನೆಮ್ಮದಿಯ ಬದುಕನ್ನ ಕಟ್ಕೊಂಡಿರ್ತಾರೆ. ಇದಲ್ಲದೆ ಗ್ರಾಮದ ಜಾನುವಾರುಗಳಿಗೆ ಮೇಯಿಸಲು ಈ ಗೋಮಾಳದ ಜಮೀನನ್ನ ಬಿಟ್ಟು ಬೇರೆ ಯಾವುದೇ ಜಮೀನಿರುವುದಿಲ್ಲ. ಗೋಮಾಳದ ಜಮೀನಲ್ಲಿ ಪ್ರತಿನಿತ್ಯ ಸಾವಿರಾರು ಜಾನುವಾರುಗಳು ಮೇಯ್ತಿದ್ದು ಇದರಿಂದ ಗ್ರಾಮದವರಿಗೆ ತುಂಬಾ ಪ್ರಯೋಜನವಾಗಿರುತ್ತೆ. ಗೋಮಾಳದ ಜಮೀನಿನಲ್ಲಿ ಒಂದು ಕೆರೆಯೂ ಸಹ ಇದ್ದು, ಇದು ಗ್ರಾಮದ ನೂರಾರು ಎಕರೆ ಜಮೀನಿಗೆ ನೀರಿನ ಆಸರಿಯಾಗಿದ್ದು ಹಲವಾರು ಕುಟುಂಬದವರಿಗೆ ಜೀವನಾಧಾರವಾಗಿರುತ್ತೆ. ಈ ಗೋಮಾಳದ ಜಮೀನು ಕೌಶಿಕ ಗ್ರಾಮದವರುಗಳಿಗೆ ಅತ್ಯವಶ್ಯಕವಾಗಿ ಬೇಕಾಗಿದ್ದು, ಈ ಗೋಮಾಳವಿಲ್ಲದೆ ಹೋದಲ್ಲಿ ಗ್ರಾಮಸ್ಥರುಗಳ ಜೀವನವು ಅತಂತ್ರವಾಗಿ ಬದುಕು ದುಸ್ತರವಾಗುತ್ತೆ ಅಂತ ಹೇಳಿದ್ರು. ಈ ಗೋಮಾಳದ ಜಮೀನನ್ನ ಗ್ರಾಮಸ್ಥರುಗಳು ತಮ್ಮ ಪೂರ್ವಿಕರ ಕಾಲದಿಂದಲೂ ಶಾಂತಿಯುತವಾಗಿ ಏನೊಂದು ಅಡ್ಡಿ ಆತಂಕಗಳಿಲ್ಲದೆ ಅನುಭವಿಸ್ಕೊಂಡು ಬಂದಿರ್ತಾರೆ. ಹೀಗೆ ಕೆಲವು ದಿನಗಳ ಹಿಂದೆ ಕೆಐಎಡಿಬಿ ಸಂಸ್ಥೆಯ ಅಧಿಕಾರಿಗಳು ಗೋಮಾಳದ ಜಮೀನಿನ ಬಳಿ ಬಂದು ಈ ಜಮೀನು ತಮ್ಮ ಸಂಸ್ಥೆಗೆ ಮಂಜೂರಾಗಿರುವುದೆಂದು ಹೇಳ್ಕೊಂಡು ಕೌಶಿಕ ಗ್ರಾಮಸ್ಥರುಗಳ ಅನುಭೋಗಕ್ಕೆ ಅಡ್ಡಿಪಡಿಸಲು ಮುಂದಾಗಿದ್ದು, ಗ್ರಾಮಸ್ಥರುಗಳೆಲ್ಲರೂ ಸೇರ್ಕೊಂಡು ಸಂಸ್ಥೆಯ ಅಧಿಕಾರಿಗಳಿಗೆ ಗ್ರಾಮದವರುಗಳಿಗೆ ಗೋಮಾಳದ ಜಮೀನಿನ ಅಗತ್ಯತೆ ಹಾಗೂ ಅನಿವಾರ್ಯತೆಯ ಬಗ್ಗೆ ಮನದಟ್ಟು ಮಾಡಿಸಿ ಗ್ರಾಮಸ್ಥರುಗಳು ಅನಾದಿ ಕಾಲದಿಂದಲೂ ಜಮೀನನ್ನ ಅನುಭವಿಸಿಕೊಂಡು ಬರ್ತಿರುವುದರ ಬಗ್ಗೆ ವಿವರವಾಗಿ ತಿಳಿಸಲಾಗಿದೆ ಅಂತ ಹೇಳಿದ್ರು. ಗ್ರಾಮದವರಿಗೆ ಈ ಗೋಮಾಳದ ಜಮೀನು ಅತ್ಯಗತ್ಯವಾಗಿ ಬೇಕಾಗಿದ್ದು, ಜಾನುವಾರುಗಳಿಗೆ ಹಾಗೂ ಗ್ರಾಮದ ಮೂಲಭೂತ ಸೌಲಭ್ಯಗಳಿಗೆ ಈ ಜಮೀನು ಅತ್ಯಗತ್ಯವಾಗಿ ಬೇಕಾಗಿರುವುದು ಮಾತ್ರವಲ್ಲದೆ ಗೋಮಾಳದ ಜಮೀನನ್ನ ಕೆಐಎಡಿಬಿ ಸಂಸ್ಥೆಗೆ ಮಂಜೂರು ಮಾಡಲು ಕಾನೂನು ರೀತಿಯ ಅವಕಾಶವಿಲ್ಲವೆಂದು ತಿಳಿದರ ಮೇರೆಗೆ ಸಂಸ್ಥೆಯ ಅಧಿಕಾರಿಗಳು ಗ್ರಾಮಸ್ಥರುಗಳ ಅನುಭೋಗಕ್ಕೆ ಅಡ್ಡಿಪಡಿಸದೆ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಚರ್ಚಿಸಿ ಈ ಗೋಮಾಳದ ಜಮೀನಿಗೆ ಬದಲಾಗಿ ತಮ್ಮ ಸಂಸ್ಥೆಗೆ ಬೇರೆ ಕಡೆ ಜಮೀನು ಹೊಂದುವುದಾಗಿ ಭರವಸೆಯನ್ನ ನೀಡಿ ಗೋಮಾಳದ ಜಮೀನಿನ ಗ್ರಾಮಸ್ಥರುಗಳ ಅನುಭೋಗಕ್ಕೆ ಯಾವುದೇ ತೊಂದರೆಯನ್ನ ನೀಡದೆ ಹೊರಟೋಗಿರ್ತಾರೆ. ಗ್ರಾಮಸ್ಥರುಗಳು ಕೂಡಲೇ ಜಿಲ್ಲಾಧಿಕಾರಿಗಳನ್ನ ಕಂಡು ಗ್ರಾಮದ ಗೋಮಾಳದ ಜಮೀನನ್ನ ಕೆಐಎಡಿಬಿ ಸಂಸ್ಥೆಗೆ ಮಂಜೂರು ಮಾಡಿ ಆದೇಶಿಸಿರುವುದನ್ನು ರದ್ದುಪಡಿಸಿ ಗ್ರಾಮಕ್ಕೆ ಗೋಮಾಳವನ್ನ ಉಳಿಸಿಕೊಡುವಂತೆ ಮನವಿ ಮಾಡಿದರು. ಇದೇ ವೇಳೆ ಗ್ರಾಮಸ್ಥರಾದ ಅಶೋಕ್, ರಂಗಸ್ವಾಮಿ, ಹನುಮಂತೇಗೌಡ, ಪ್ರಭು, ರಾಣಿ, ಗಂಗಮ್ಮ, ಪದ್ಮಮ್ಮ, ಹಿರೇಗೌಡ ಇತರರು ಉಪಸ್ಥಿತರಿದ್ದರು.
ಆ, ನಮ್ಮ ಕೌಶಿಕ ಗ್ರಾಮದಿಂದ ನಾವು ಗ್ರಾಮಸ್ಥರೆಲ್ಲ ಬಂದಿದ್ದೀವಿ.
ಕೌಶಿಕ ಗ್ರಾಮದಿಂದ ಗ್ರಾಮಸ್ಥರೆಲ್ಲ ಬಂದಿದ್ದೀವಿ.
ನಮ್ ಜಾಗನ ನಮಗೆ ಬಿಟ್ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ.
ಫಸ್ಟ್ ಆರ್ನೂರು ಎಕರೆ ಗೋಮಾಳ ಇತ್ತು ಜಾಗ.
ನಾವು ನಮ್ ಜಾಗನ ವಾಪಸ್ ಕೇಳೋದಕ್ಕೆ ಬಂದಿದ್ದೀವಿ. ನಮ್ ಪೂರ್ವಿಕರು ಆ, ನಾವು ಹಿಂದೆನೆ ಆರ್ನೂರು ಎಕರೆ ಜಮೀನನ್ನ ಕೈಗಾರಿಕಾ ಅಭಿವೃದ್ಧಿ ವಲಯಕ್ಕೆ ಬಿಟ್ಕೊಟ್ಟಿದ್ರು. ಅವ್ರು ಅದ್ರ ಜೊತೆಗೆ ಏನ್ ಮಾಡಿದ್ದಾರೆ, ಎಪ್ಪತ್ತೆರಡು ಎಕರೆ ಗೋಮಾಳ ಜಾಗನೂ ಕೂಡ ವಶಪಡಿಸ್ಕೊಂಡಿದ್ದಾರೆ. ನಾವು ಮೂಲತಃ ರೈತರು. ಒಂದು ನಮ್ಗೆ ಜಾನುವಾರುಗಳನ್ನೆಲ್ಲ ಸಾಕೊಂಡಿದೀವಿ ನಾವು.
ಜಾನುವಾರುಗಳೆಲ್ಲ ಸಾಕೊಂಡಿದ್ವಿ,
ಕೃಷಿ ಆಧಾರಿತ ಜೀವನನೇ ನಮ್ಗೆ, ಅದೇ ನಮ್ಗೆ ಜೀವನೋಪಾಯಕ್ಕೆಲ್ಲ. ಸೊ ನಮ್ಗೆ ಈಗ ಅದ್ರ ಜೊತೆಗೆ ಎಪ್ಪತ್ತೆರಡೂವರೆ ಎಕರೆ ಜಮೀನಿನ ಜೊತೆಗೆ ನಮ್ಗೆ ಗೋಮಾಳದ ಜಾಗದ ಜೊತೆಗೆ ಕೆರೆಯನ್ನು ಕೂಡ ಅವರು ಒಳಪಡಿಸ್ಕೊಂಡಿದ್ದಾರೆ, ವಶಕ್ಕೆ ತಗೊಂಡಿದ್ದಾರೆ.
ದನ
ಹಾಗಾಗಿ ನಮ್ಗೆ ಜೀವನ ಮಾಡೋದಕ್ಕೆ ತುಂಬಾನೇ ತೊಂದರೆ ಆಗ್ತಾ ಇದೆ.
ನಮಗ್ ಗೋಮಾಳ ಬೇಕು, ಒಂದ್ ಇಪ್ಪತ್ತು ಎಕರೆ ಜಾಗ ನಮಗ್ ಬೇಕು. ಈಗ
ಮತ್ತೆ ನಾವು ರೈತ ಕುಟುಂಬದವರಾಗಿರೋದ್ರಿಂದ ಪಶುಸಂಗೋಪನೆಗೆ ನಮ್ಗೆ ಈಗ ದನ ಮೇಯಿಸೋದಕ್ಕೆ ಒಂದಷ್ಟು ಜಾಗ ಅಂತ ಬೇಕು. ಈಗ ಕೆರೆನೂ ಕೂಡ ಅವರು ವಶಪಡಿಸ್ಕೊಂಡೋದ್ರಿಂದ ದನಗಳ ಜಾನುವಾರುಗಳನ್ನ ಮೇಯಿಸೋದಕ್ಕೂ ನಾವು ಸುಮಾರು ಐನೂರು ಕುಟುಂಬಗಳ ಮೇಲಿದ್ದೀವಿ.
ಎಲ್ಲಾ ಜಾನುವಾರುಗಳು ಮೇಯ್ಸಾಕೊಂಡಿದ್ವಿ.
ಹೆಚ್ಚು ಹೆಚ್ಚು ಕುಟುಂಬಗಳನ್ನ ಐನೂರಿಂದ ಆರ್ನೂರು ಕುಟುಂಬಗಳಿದೀವಿ.
ಆರ್ನೂರ್ ಆರ್ನೂರ್ ಕುಟುಂಬ ಇದೆ, ಸಾವಿರ ಸಾವಿರ ಚಿಲ್ಲರೆ ಅದು ಗೋಮ ಗೋಮಾಳ.
ಸಾವಿರ ಸಾವಿರದ ಮೇಲೆ ದನಕರುಗಳು ಜಾನುವಾರುಗಳೆಲ್ಲ ಇದೆ. ಸೊ ನಮ್ಗೆ ಅವ್ರನ್ನ ದನಗಳನ್ನ ಮೇಯಿಸೋದಕ್ಕೆ ನಮ್ಗೆ ಜಾಗನೇ ಇಲ್ಲ, ನೀರ್ ಕುಡ್ಸೋದಕ್ಕೆ ನಮ್ಗೆ ಕೆರೆಗಳು ಇಲ್ಲ.
ಒಂದು ದನಗಳೇ ಒಂದೆರಡು ಸಾವಿರ ದನಗಳಿದಾವೆ, ದನಗಳು ಮೇಯಕ್ಕೆ ಜಾಗ ಇಲ್ಲ.
ಹಾಗಾಗಿ ನಮ್ ಜೀವನಕ್ಕೆ ಜೀವನಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ.
ಅದರಿಂದ ನಮ್ಗೆ ಗೋಮಾಳ ಬೇಕು,
ಅವ್ರಿ
ನಮ್ ಜೀವನಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ.
ಗೋಮಾಳ ಬೇಕು ಅಷ್ಟೇ.
ನಮ್ಗೆ ಗೋಮಾಳ ಬೇಕು ಸರ್, ನಾವಿನ್ನೇನು ಕೇಳಲ್ಲ, ಗೋಮಾಳ ಬೇಕು.
ಇಪ್ಪತ್ತು ಎಕರೆ ಗೋಮಾಳ ಬೇಕು ಅಷ್ಟೇ, ಇನ್ನೇನು ಕೇಳ್ತಾ ಇಲ್ಲ ನಾವು.
ಈ ಹಿಂದೆ ನಾವು ಒಂದು
ಈಗ ಅದನ್ನ ಏನಕ್ಕೆ ಉಪಯೋಗಿಸ್ತಾರೆ ಹೇಳಿ?
ನಾವು ದನ ಕರು ಮೇಯ್ಸಕ್ಕೋಸ್ಕರ
ಅಲ್ಲ, ಅವ್ರು ಅವ್ರೇನು ಅವ್ರೇನು ಬೇರೆ ಬೇರೆ ಅಂತ ಅಂತಾರೆ.
ಎಂಟತ್ತು ತಿಂಗಳುಗಳ ಹಿಂದೆ ನಾವು ಆಲ್ರೆಡಿ ಕಾಲ್ನಡಿಗೆಯಲ್ಲಿ ಜಾನುವಾರುಗಳ ಸಮೇತ ಮೆರವಣಿಗೆ ಬಂದಿದ್ವಿ. ಇಲ್ಲೆಲ್ಲ ಬಂದು ನಾವು ಸಚಿವರಿಗೆ ಆಲ್ರೆಡಿ ಮನವಿ ಪತ್ರನ ಸಲ್ಲಿಸಿದ್ವಿ. ಆದ್ರೂ ಕೂಡ ನಮ್ಗೆ ಇಲ್ಲಿವರೆಗೂ ಕೂಡ ನಮ್ಗೆ ಯಾವ್ದೇ ರೀತಿ ನ್ಯಾಯನ ಅವ್ರು ದೊರಕಿಸ್ಕೊಟ್ಟಿಲ್ಲ. ಈಗ ಈಗ್ಲಾದ್ರೂ ನಮ್ಗೆ ದೊರಕಿಸ್ಕೊಡ್ಲಿ. ನಮ್ಗೆ ಎಪ್ಪತ್ತೆರಡುವರೆ ಎಕರೆ ಪೂರ್ತಿ ಬಿಟ್ಕೊಡ್ತಿದ್ರು ಸಹ ಒಂದ್ ಹದಿನೈದು ಇಪ್ಪತ್ತು ಎಕರೆ ಆದ್ರೂ ಬಿಟ್ಕೊಡ್ಲಿ ದಯಮಾಡಿ ಅಂತ ಹೇಳ್ಬಿಟ್ಟು ನಾವು ಗ್ರಾಮಸ್ಥರೆಲ್ಲರ ಪರವಾಗಿ ನಾವು ಮನವಿ ಮಾಡ್ಕೊಳ್ಳೋದಕ್ಕೆ ಇಲ್ಲಿಗೆ ಬಂದಿದೀವಿ.
ಕೊಡ್ಲಿ ಅಂತ ಕೇಳ್ತಾ ಇದ್ವಿ, ಇಪ್ಪತ್ ಬಿಟ್ಕೊಡ್ಲಿ ಅಂತ ಕೇಳ್ತಾ ಇದೀವಿ.
ನಿಮ್ ನಿಮ್ಮ ಹೆಸರು?
ನನ್ನ ಹೆಸರು ರಾಧಾ ಅಂತ. ರಾಧಾ, ನಾನು ಕೌಶಿಕ ಗ್ರಾಮ.
ಕೌಶಿಕ, ಕೌಶಿಕ.
ನಿಮ್ಮ ಹೆಸರು?
ನನ್ನ ಹೆಸರು ಗಂಗಮ್ಮ ಕೌಶಿಕ.
ಕೌಶಿಕ ಗ್ರಾಮಸ್ಥರು ಏನು ಅವರ ಪೂರ್ವಿಕರು ಕೇವಲ ಐವತ್ತು ಸಾವಿರ ರೂಪಾಯಿಗೆ ಒಂದು ಎಕರೆನ ಹಿಂದೆ ಕೈಗಾರಿಕೆ ಕೈಗಾರಿಕೆಗಳು ಇಲ್ಲಿ ಬಂದ್ರೆ, ನಮ್ಮ ಭಾಗಕ್ಕೆ ಬಂದ್ರೆ ನಮ್ಮ ಮಕ್ಕಳಿಗೆಲ್ಲ ಒಂದು ನೌಕರಿ ಸಿಗುತ್ತೆ, ನಮ್ಮ ಏರಿಯಾ ಇಂಪ್ರೂವ್ ಆಗುತ್ತೆ, ನಾವು ಆರ್ಥಿಕವಾಗಿ ಇಂಪ್ರೂವ್ ಆಗ್ಬೋದು ಅನ್ನೋ ಭಾವನೆಯನ್ನು ಇಟ್ಕೊಂಡು ಸುಮಾರು ಆರ್ನೂರು ಎಕರೆ ಕೌಶಿಕದ ಹಿಡುವಳಿ ಜಮೀನನ್ನ ಕೈಗಾರಿಕಾ ಪ್ರದೇಶಕ್ಕೆ ಅವತ್ತು ಬಿಟ್ಕೊಟ್ಟರು. ಆದ್ರೆ ಇವತ್ತು ಕೈಗಾರಿಕೆ ಮಾಡಿದವರು ಯಾರು ಕೂಡ ಸ್ಥಳೀಯರಿಗೆ ಒಂದು ಉದ್ಯೋಗ ಕೊಡ್ತಾ ಇಲ್ಲ. ಅದಲ್ದಲೆ ಇನ್ನ ಎಪ್ಪತ್ತೆರಡು ಎಕರೆ ಸರ್ಕಾರಿ ಗೋಮಾಳ ಅಂತ ಇತ್ತು ಕೌಶಿಕದ್ದು. ಆ ಸರ್ಕಾರಿ ಗೋಮಾಳ ಏನ್ ಎಪ್ಪತ್ತೆರಡು ಎಕರೆ ಇತ್ತು ಅದರಲ್ಲಿ ಎಲ್ಲರೂ ಕೂಡ ಐನೂರು ಕುಟುಂಬಗಳು ಸೇರಿ ಒಂದೊಂದು ಒಂದೊಂದು ಸೈಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲರೂ ಕೂಡ ಆಲೋಚನೆ ಮಾಡ್ಕೊಂಡಿದ್ರು. ಅಷ್ಟೊತ್ತಿಗೆ ಮತ್ತೆ ಈ ಕೈಗಾರಿಕೆ ಇಲಾಖೆಯವರು ಹೋಗಿ ಅದನ್ನು ಕೂಡ ಉಳಿದಂತ ಎಪ್ಪತ್ತೆರಡು ಎಕರೆನೂ ಕೂಡ ಮತ್ತೆ ಕೈಗಾರಿಕೆ ಪ್ರದೇಶ ಅಂತೇಳಿ ಮತ್ತೆ ಸ್ವಾಧೀನವನ್ನ ಪಡಿಸ್ಕೊಂಡಿದ್ದಾರೆ. ಅದಕ್ಕೆ ಗ್ರಾಮಸ್ಥರು ನಮ್ಮ ನಮ್ಮ ಜಮೀನ್ ನಮಗೆ ಬಿಡಿ, ಹಿಂದೆ ನಾವು ಜಮೀನು ಕಳ್ಕೊಂಡಿದೀವಿ, ಕೇವಲ ಎಪ್ಪತ್ತೆರಡು ಎಕರೆ ಅದನ್ನು ಕೂಡ ನೀವು ಅಕ್ವೈರ್ ಮಾಡ್ಕೊಂಡಿದ್ದೀರಿ, ಅಕ್ವ ಅಕ್ವೈರ್ ಮಾಡ್ಕೊಂಡ್ರು ಪರವಾಗಿಲ್ಲ, ನಮ್ಗೆ ಒಂದು ಹತ್ತು ಹದಿನೈದು ಎಕರೆ ನಾರು ನಮ್ಗೆ ಬಿಟ್ಕೊಟ್ರೆ ನಾವು ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ನಲ್ವತ್ತು ಒಂದು ಸೈಟ್ ನಾರು ಮಾಡ್ಕೊಂತೀವಿ ಅಂತ ಹೇಳಿ ಇವತ್ತು ಇಡೀ ಗ್ರಾಮಸ್ಥರು ಹಿಂದಿನಿಂದಲೂ ಕೂಡ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಇವತ್ತು ಇಲ್ಲಿ ಸಚಿವರು ಮತ್ತೆ ರೇವಣ್ಣ ಸಾಹೇಬ್ರ ಎಲ್ಲರ ಗಮನಕ್ಕೆ ತಂದು ತೀವ್ರವಾದ ಒಂದು ಹೋರಾಟವನ್ನ ಮಾಡಬೇಕು ಅಂತೇಳಿ ಬಂದಿದ್ದಾರೆ. ಸರ್ಕಾರ ಏನು ಇಲಾಖೆ ಕೈಗಾರಿಕೆ ಇಲಾಖೆಯವರು ಎಪ್ಪತ್ತೆರಡು ಎಕರೆ ಅಕ್ವೈರ್ ಮಾಡ್ಕೊಂಡಿದ್ರು, ಅದರಲ್ಲಿ ಒಂದು ಹದಿನೈದು ಇಪ್ಪತ್ತು ಎಕರೆನಾರು ಅವ್ರಿಗೆ.